ನಮ್ಮವರೇ ಕಲಾವಿದ್ರೆ ನನಗೆ ಏನ್ ಗಂಡಾಂತರ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಸಾಧಾರಣ ಸಾವಿರ ಮೇಲೆ ಆಗಿರ್ಬೋದು ಇಷ್ಟೊಳಗೆ.
ಸಾವಿರದ ಮೇಲೆ ದೇವೇಂದ್ರ.
ಹೌದು, ಮುಂದರ್ತಿ ರಘುವಣ್ಣ ಬೋಶೆಟ್ರು ಮಾಡುವಂತ ವೇಷ ಹುಡುಗಾಟಿಗೆಲ್ಲ ಯಾಕೆ ನನ್ನ ಹತ್ರ ಆಗುದಿಲ್ಲ?
ಹ್ಮ್ ಹ್ಮ್
ನಮ್ಮವ್ರು ಮಾಡಿದ್ದು ನಮಗೆ ಖತರ್ನಾಕ್ ಬುದ್ಧಿಯ ಬಿಟ್ಟರೆ ಮತ್ತೆ ಅಂತ ಇಲ್ಲ. ಒಂದತ್ತು ಮೇಳಕ್ಕೆ ಬಂದ ಮೇಲೆ ನಮ್ಮವರೆಲ್ಲ ಪ್ರೀತಿಸಿದ ಅಲ್ಲಿವರೆಗೆ ನಾನೊಬ್ಬ ರಾಕ್ಷಸನ ಗಂಡಗೆ ಇದ್ದವನಿದ್ದ.
ಹಾ ಹ್ಮ್
ಮನಸ್ಸು ಮಾಡ್ತಾ ಅಂತ ಆದ್ರೆ ಅವನಷ್ಟು ಹುಂಬ್ರೆ ಇಲ್ಲ ಅಂತೇಳಿ ಹೇಳ್ತೇನೆ ನಾನು.
ಹಾ
ಪೌರಾಣಿಕ ಪ್ರಸಂಗಕ್ಕೆ ಅಮರತ್ವ ಉಂಟು.
ಹ್ಮ್
ಆರು ತಿಂಗಳು ತಿರುಗಾಟದವರೆಗೆ ಜೀವ ಇರುತ್ತೆ, ಕಡೆಯದು ಸತ್ತು ಶವವೇ ಅದು.
ಹ್ಮ್ ಹಾಗೆ ಹಾಗೆ.
ಶೇಷಸಕನ ಉರಗಲೋಕದಿ ಶೇಷಸಕನ ಶಂಖಚೂಡ
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಪ್ರಭಾಕರ್ ಶೆಟ್ಟಿ ಬೇಳಂಜೆ, ಕಲಾವಿದ, ಮಂದಾರ್ತಿ ಮೇಳ, ಕಲಾಜೀವಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಒಡ್ಡೋಲಗ ಯಕ್ಷ ಜೀವನಾನುರಾಗ. ಈ ಯಕ್ಷ ಜೀವನಾನುರಾಗದ ಆಂತರ್ಯದಲ್ಲಿ ನಮ್ಮೊಂದಿಗೆ ಅನುಭವವನ್ನು ಹಂಚಿಕೊಳ್ಳುವುದಕ್ಕಾಗಿ ಶ್ರೀಯುತ ಕೆಂಜಿ ರಘುರಾಮ್ ಗೌಡ್ರು ಪೋಷಕ ಪಾತ್ರ, ಕಿರೀಟ ಪಾತ್ರದಲ್ಲಿ ಈಗಾಗಲೇ ಕಾಣಿಸಿಕೊಂಡು ಹಲವಾರು ವರ್ಷಗಳ ತಿರುಗಾಟದ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕಿದ್ದಾರೆ. ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ಉರಗಲೋಕದಿ ಶೇಷಸಕನ ಶಂಖಚೂಡ.
ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ.
ನಮಸ್ಕಾರ.
ಹೇಳಿ ಕೆಂಜಿ ಅವರೇ, ನಿಮ್ಮ ಬಾಲ್ಯದ ಜೀವನದ ಕುರಿತಾಗಿ.
ಹ್ಮ್
ಸಾಮಾನ್ಯ ಎಷ್ಟು ವರ್ಷದ ತಿರುಗಾಟದ ಅನುಭವ ನಿಮ್ಮ ಪಾಲಿಗೆ?
ನಲವತ್ತೆಂಟು ವರ್ಷದ ತಿರುಗಾಟ.
ನಲವತ್ತೆಂಟು ವರ್ಷ.
ಹ್ಮ್
ಹಾಗೆ ಬಾಲ್ಯದಲ್ಲಿ ನೀವು ಶಾಲೆಗೆ ಹೋಗುವಾಗ ಎಷ್ಟನೇ ತರಗತಿ ಓದಿದ್ದೀರಿ?
ನಾನು ಏಳನೇ ತರಗತಿಯವರೆಗೆ ಓದಿದ್ದೇನೆ.
ಯಕ್ಷಗಾನಕ್ಕೆ ಯಾಕೆ ಆಕರ್ಷಿತರಾದದ್ದು?
ಕೆಂಜಿಯ ಶಾಲೆಯಲ್ಲಿ ನಾನಿರುವಾಗ ಒಬ್ರು ಪಡಿಯಾರ್ ಮಾಸ್ಟರ್ ಅಂತ, ವಿಠಲ್ ದಾಸ್ ಪಡಿಯಾರ್ ಅಂತ, ಅವರು ಯಾವಾಗಲೂ ಬೆಳಿಗ್ಗೆ ಬರುವುದು, ಚೇರಲ್ಲಿ ಕುಳಿತುಕೊಳ್ಳುವುದು, ಓದ್ಲಿಕ್ಕೆ ಹೇಳುವುದಲ್ಲ, ಬರೀಲಿಕ್ಕೆ ಹೇಳುವುದು ಅಲ್ಲ, ಹೊಡೆಯುವುದು ಒಂದೇ.
ಹ್ಮ್ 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 ಹಾ ಹಾ
ಅಲ್ಲಿಂದ ಬಿಟ್ಟೆ ನಾನು ಶಾಲೆಯನ್ನು.
ಶಾಲೆಯನ್ನ ಬಿಟ್ರಿ.
ಕಿಸುಮತಿ ಮಂಜುನಾಥ ಹೆಬ್ಬಾರರ ಮನೆಯಲ್ಲಿ ಹೋಗಿ ಉಳಿದುಕೊಂಡೆ ದನ ಕಾಯುವುದಕ್ಕಾಗಿ.
ಹ್ಮ್ ದನ ಕಾಯೋದಕ್ಕೆ.
ನಾಲ್ಕನೇ ತರಗತಿವರೆಗೆ ಅವ್ರ ಮನೆಯಲ್ಲೇ ವಿದ್ಯಾಭ್ಯಾಸವಾಯಿತು.
ಹ್ಮ್
ಅಲ್ಲಿಂದ ಮತ್ ಪುನಃ ಕೆಂಜಿ ಶಾಲೆಗೆ ಬಂದೆ.
ಹ್ಮ್
ಒಬ್ರು ಅಣ್ಣಪ್ಪ ಶೆಟ್ಟರ್ ಅನ್ನೂರಲ್ಲಿ ಬಂದ್ರು ಶಾಲೆಗೆ ಮಾಸ್ಟರ್ ಆಗಿ.
ಹ್ಮ್ ಹ್ಮ್
ಅವರು ನನಗೆ ಅದೇ ರೀತಿ ಕಿರುಕುಳ ಕೊಟ್ರು.
ಹ್ಮ್
ಆದ್ರೂ ಏನೋ ಒಂದು ಒಂದು ಕ್ಲಾಸಿಂದ ಎತ್ತಂಗಡಿ ಮಾಡಿ ಆಲೂರು ಶಾಲೆ ಬರುವ ಹಾಗೆ ಮಾಡಿದೆ.
ಆ
ಆಲೂರು ಶಾಲೆಯಲ್ಲಿ ನನಗೆ ಪ್ರಿಯವಾದಂತ ಗುರುಗಳು ನಾಲ್ಕು ಮಂದಿ ಸಿಕ್ಕಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಜಯರಾಮ್ ಶೆಟ್ರು,
ಅಲ್ಲಮ್ಮ ಶೆಟ್ರೇ ಮಾತ್ರ. ಒಬ್ರು ಜಯರಾಮ್ ಶೆಟ್ರ್ ಅಂತ, ಒಬ್ರು ನಾ ನಾಗೇಶ್ ಶೆಟ್ರ್ ಅಂತ, ಮತ್ತೊಬ್ರು ಗೋಪಾಲ್ ಶೆಟ್ರು ಅಂತ, ಇನ್ನೊಬ್ರು ಸೀತಾರಾಮ ಮಾಸ್ಟರ್ ಅಂತ, ನಾಲ್ಕು ಜನ ಸಿಕ್ಕಿದೆ.
ಹ್ಮ್ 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 ಹ್ಮ್
ಅವರಿಗೆ ನಾನು ಪ್ರಿಯನಾದೆ. ಆದ್ರೆ ಅಲ್ಲಿ ಶಾಲೆ ಹೋಗುವಾಗಲೂ ಕಿಸ್ಮತಿಯವ್ರ ಮನೆ ಹೋಗ್ತಾ ಇದ್ದೆ ನಾನು.
ಹ್ಮ್
ಪುರಾಣ ಪ್ರಸಂಗದ ಬಗ್ಗೆ ಎಲ್ಲ ಅವ್ರು ಹೇಳಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು.
ಹಾ
ಸಾಯಂಕಾಲ ಐದು ಗಂಟೆ ಇದೆ, ದನ ಎಲ್ಲ ಕೊಟ್ಟಿಗೆ ಬಂದ ಮೇಲೆ ತಿಂಡಿ ತಿಂದ್ಕೊಂಡು ಅವ್ರ ಮನೆಯಲ್ಲಿ ನಾನು ಇದು ವ್ಯಾಸಂಗ ಮಾಡುವುದು.
ಹ್ಮ್ ಹ್ಮ್
ಆಮೇಲೆ ಕೊಪ್ಪಟ್ಟಿಯವರು ಹೂವಿನ ಕೊಲೆ ಕರೆದುಕೊಂಡು ಹೋದ್ರು.
ಕೊಪ್ಪಟ್ಟಿ ಅವರ ಹೆಸರು ಪೂರ್ಣ?
ಕೊಪ್ಪಟ್ಟಿ ಮುತ್ತುಗೌಡ ಅಂತ.
ಮುತ್ತುಗೌಡ್ರು.
ಹೌದು.
ಹಾ
ಆಮೇಲೆ ನಮ್ಮ ಅಣ್ಣ ದೊಡ್ಡಮ್ಮನ ಮಗ ನಾಗುಗೌಡ, ಅವರಿಂದ ಹೆಜ್ಜೆಯನ್ನೆಲ್ಲ ಕಲಿತೆ.
ಹಾ ಹ್ಮ್
ಮಾವಿನಕಟ್ಟೆ ಮೇಲೆ ಕೋಡಂಗಿ ವೇಷಧಾರಿಯಾಗಿ ಬಂದೆ.
ಹಾ
ಆಮೇಲೆ ಬಾಲಗೋಪಾಲ, ಒಡ್ಡೋಲಗ, ಮತ್ತೆ ಬಬ್ರು ಅನಾಭಿಮನ್ಯು ಇಂಥ ವೇಷ ಎಲ್ಲ ಮಾಡುವುದು ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಬೇರೆ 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 ಮೇಳದಲ್ಲಿ.
ಹ್ಮ್
ಮಾವಿನಕಟ್ಟೆ ಮೇಳದಿಂದ ಮತ್ತೆ ಪುನಃ ಮಂದರ್ತಿ ಮೇಳಕ್ಕೆ ನಾನು ಬಂದಿದ್ದೇನೆ.
ಹ್ಮ್ ಮಾರಣಕಟ್ಟೆಯಿಂದ ಮಂದರ್ತಿಗೆ ಬಂದವರು ಮತ್ತೆ ಯಾವ ಮೇಳಕ್ಕೂ ಹೋಗ್ಲೇ ಇಲ್ಲ.
ಬೇರೆ ಕಡೆ ಹೋಗಲೇ ಇಲ್ಲ, ಹೋಗಲೇ ಇಲ್ಲ.
ಹ್ಮ್
ಇನ್ನೂ ಹೋಗುವುದಕ್ಕೂ ಮನಸ್ಸು ಇಲ್ಲ.
ಹ್ಮ್
ಇಲ್ಲಿಯೇ ರಿಟೈರ್ಡ್ ಆಗಿ ಮನೆ ಸೇರಿಕೊಳ್ಳುವುದಷ್ಟೇ.
ಹ್ಮ್ ಹ್ಮ್ ಸಾಮಾನ್ಯ ಮಂದಾರ್ತಿಯಲ್ಲಿ ಎಷ್ಟು ವರ್ಷ ತಿರುಗಾಟದ ಅನುಭವ ನಿಮ್ಗೆ?
ಇಪ್ಪತ್ತಾರು ವರ್ಷದ ತಿರುಗಾಟ ಬಿಡದೆ ಕಂಟಿನ್ಯೂ.
ಇಪ್ಪತ್ತಾರು ವರ್ಷ. ಯಾವ ತರದ ಪಾತ್ರಗಳನ್ನೆಲ್ಲ ಮಾಡ್ತಾ ಇದ್ದೀರಿ?
ನಾನು ಇಲ್ಲಿ ಬಂದವಾಗ ಕಿರೀಟದ ವೇಷ, ಮತ್ತೆ ಮುಂಡಾಸಿನ ವೇಷ, ಕ್ಯಾದಿ ಮುಂದೆ ವೇಷ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್ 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 ಕಿರೀಟದ ಪಾತ್ರಗಳು ಅಂದ್ರೆ?
ದೇವೇಂದ್ರ, ಧರ್ಮರಾಜ, ಕರ್ಣನ ಕಾಲದ ಕೌರವ, ಇದೇ ಅಲ್ಲ.
ಹ್ಮ್ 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 ದೇವೇಂದ್ರ ಸಾಮಾನ್ಯ ಎಷ್ಟಾಗಿರ್ಬೋದು?
ದೇವೇಂದ್ರ ಇಲ್ಲಿಗೆ ಬಂದ್ಮೇಲೆ ಲೆಕ್ಕಾಚಾರವೇ ಇಲ್ಲ. ಈ ಕ್ಷೇತ್ರ ಮಹಾತ್ಮೆ ದೇವಿ ಮಹಾತ್ಮೆ ಎರಡು ಆಗ್ತಾ ಇತ್ತು.
ಹಾ
ಸಾಧಾರಣ ಸಾವಿರ ಮೇಲೆ ಆಗಿರ್ಬೋದು ಇಷ್ಟೊಳಗೆ.
ಸಾವಿರದ ಮೇಲೆ ದೇವೇಂದ್ರ.
ಹೌದೌದು.
ಹಾ, ಬಹಳ ಒಳ್ಳೆಯದು.
ಹಾ.
ಹಾಗೆ ಉಳಿದ ಪಾತ್ರಗಳು ಅಂದ್ರೆ?
ಉಳಿದ ಪಾತ್ರ ಅಂತ ಹೇಳಿದ್ರೆ ಆ, ಕೌರವ, ಮತ್ತೆ ಈ ಶಂಖಚೂಡ.
ಹ್ಮ್ ಹ್ಮ್
ಇದರಲ್ಲಿ ಮತ್ತೆ ಫಸ್ಟ್ ಬಂದವ ನಾನು ಹೈಗುಳಿಯೇ ಮಾಡಿದ್ದು. ಗೋಪಾಲ್ ಗಾಣಿಗರು ಭಾಗವತರಿದ್ದಿದ್ರೆ ಹೈಗುಳಿ ಮಾಡಿ ವೀರಭದ್ರ ಇದೆಲ್ಲ ಮಾಡಿದ್ದೆ ನಾನು.
ಹ್ಮ್ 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 ಬಹಳ ಹಿಂದಿನ ತಿರುಗಾಟದವರು ನೀವು.
ಹೌದು,
ಹಿಂದಿನ ಯಕ್ಷಗಾನಕ್ಕೂ ಇಂದಿನ ಯಕ್ಷಗಾನಕ್ಕೂ ಏನಾದ್ರೂ ವ್ಯತ್ಯಾಸವನ್ನು ಕಂಡ್ರ?
ತುಂಬಾ ವ್ಯತ್ಯಾಸ ಉಂಟು.
ಹಿಂದೆ ಹೇಗಾಗ್ತಿತ್ತು?
ಹಿಂದಿನ ಯಕ್ಷಗಾನ ಅಂತ ಹೇಳಿದ್ರೆ ಅದನ್ನು ಈಗ ವರ್ಣಿಸುವುದಕ್ಕೆ ಕಷ್ಟ.
ಹ್ಮ್ ಹ್ಮ್
ಈಗಿನ ಯಕ್ಷಗಾನ ವರ್ಣಿಸುವುದು ಅಂತದನ್ನು ನೋಡಿದ್ರೆ ಗೊತ್ತಾಗುತ್ತಲ್ಲ.
ಹ್ಮ್ ಹ್ಮ್
ಆ ಆವಾಗ ಮಂದರ್ತಿ ರಘುವಣ್ಣನು, ನರಳಿ ಬೋಶೆಟ್ರು, ಆದ್ರೆ ಗೋಪಾಲ್ ಗಾಣಿಗರು, ಇವರೆಲ್ಲ ಒಂದೊಂದು ಮುಂಡಾಸು ಕ್ಯಾದಿ ಮುಂಡೆ ಎಲ್ಲ ಕಟ್ಟಿ ರಂಗಸ್ಥಳಕ್ಕೆ ಹೋದ್ರೆ ಈಗ ನಾವು ಕೆಳಗೆ ನಿಂತ್ಕೊಂಡು ಮೇಲೆ ನೋಡ್ಬೇಕಾಗತ್ತೆ ಆ ರೀತಿ.
ಹ್ಮ್ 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 ಹ್ಮ್
ಈಗ ಹಾಗೆಂತ ಇಲ್ಲ. ಈಗ ಯಾವುದಕ್ಕೂ ಒಂದು ಸರಿ ಇದ್ದಂತ ಇದಾಗಿ ಕಾಣುವುದೇ ಇಲ್ಲ.
ಆಗ ಅಟ್ಟೆ, ಈಗ ಬೆಂಡ್ ಅಂದ್ರೆ ಕ್ಯಾದಿಗೆ ಮೊದಲೇ ಬೆಂಡ್, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಹ್ಮ್ ಹ್ಮ್
ಅಟ್ಟೆ ಮುಂಡಾಸು, ಬೆಂಡು ಬೆಂಡು ವ್ಯತ್ಯಾಸ ತುಂಬಾ ಉಂಟು. ಅದ ಅದು ಯಾವ ರೀತಿ ನಾವು ಮಾಡ್ಬೇಕು ಆ ರೀತಿಯಲ್ಲಿ ನಮ್ಮ ತಲೆಯಲ್ಲಿ ಕುಳಿ ಕುಳ್ಳಿರಿಸಿಕೊಳ್ಳಿಕ್ಕಾಗತ್ತೆ.
ಹ್ಮ್ ಹ್ಮ್
ಇದನ್ನ ಆಗುದಿಲ್ಲ. ಅದನ್ನು ಕಟ್ಟಿಕೊಂಡು ನಾವು ಒಂದು ತಾಸುಗಟ್ಟಲೆ ಇದ್ರು ಸ್ವಲ್ಪ ಟೈಮ್ ಇದ್ರು ಮಲ್ಕೊಳ್ಳಿಕ್ಕಾಗತ್ತೆ.
ಹ್ಮ್
ಇದನ್ನ ಮಲಗಿಕೊಂಡ್ರೆ, ಕಟ್ಕೊಂಡು ಮಲ್ಕೊಂಡ್ರೆ ಮಾರನೇ ದಿವಸ ಬಿಸಾಕುದೇ, ಮತ್ತೆಂತ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಯಕ್ಷಗಾನ ಜೀವನದಲ್ಲಿ ನೀವು ಮರೆಯದೇ ಇರುವಂತ ಏನಾದ್ರೂ ಘಟನೆ ಮರಿಲಿಕ್ಕೆ ಆಗುವುದಿಲ್ಲ,
ಇಲ್ಲಿವರೆಗೆ ಆದದ್ದು ಅದನ್ನೇ ಅಲ್ಲ.
ಅದೇ ಆದದ್ದ.
ಮರೀಲಿಕ್ಕೆ ಆಗುದಿಲ್ಲ.
ಅಂದ್ರೆ
ಅಂದ್ರೆ ನಾನು ಇಲ್ಲಿ ಬರುವ ಮೊದಲು ಈ ಸಣ್ಣ ಸಣ್ಣ ಮೇಳದಲ್ಲಿ ಇದ್ದಾವಾಗ ನಮ್ಮವರೇ ಕಲಾವಿದ್ರೆ ನನಗೆ ಏನ್ ಗಂಡಾಂತರ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಯಾವ ರೀತಿ?
ಎಲ್ಲ ರೀತಿಯಲ್ಲೂ, ರಂಗಸ್ಥಳದ ಬಗ್ಗೆ ಅಲ್ಲ, ಹೆರೆ ಹೊರಗಿನ ವ್ಯವಹಾರದಲ್ಲಿ ಎಲ್ಲ ನಮ್ಮವರೇ. ಮತ್ತೆ ಬೇರೆಯವರೆಲ್ಲ ಬೇರೆಯವರೆಲ್ಲ ಒಳ್ಳೆ ಪ್ರೀತಿ ಮಾಡಿದ್ರು ನನ್ನನ್ನು. ಬೇರೆ ಕಲಾವಿದರು, ಇತರ ವರ್ಗದ ಕಲಾವಿದರು ತುಂಬಾ ಪ್ರೀತಿ ಮಾಡಿದ್ರು. ಯಾರು ಗೊತ್ತಾ? ಒಂದು ಪೆರಡೂರು ರಾಮಣ್ಣ, ಒಂದು ವಂಡರ್ ಬಸವಣ್ಣ, ಮಳವಳ್ಳಿ ಹಿರಿಯನಾಯಕರು, ಮತ್ತೆ ಇತರವರು, ಮತ್ತೆ ಹೇರಿನ ಸುಬ್ಬಣ್ಣ ಗಾಣಿಗರು, ಇವರೆಲ್ಲ ಒಳ್ಳೆ ಪ್ರೀತಿ ಮಾಡಿದ್ರು. ಆ ಮತ್ತೆ ನಮ್ಮವ್ರು ಮಾಡಿದ್ದು ನಮಗೆ ಖತರ್ನಾಕ್ ಬುದ್ಧಿಯ ಬಿಟ್ಟರೆ ಮತ್ತೆ ಅಂತ ಇಲ್ಲ.
ಅಂದ್ರೆ ಮೇಳದಿಂದ ಓಡಿಸುವ ಪ್ರಯತ್ನವ ಅಥವಾ
ಆ ಓಡಿಸೋ ಪ್ರಯತ್ನ? ನಾವು ಎಲ್ಲಿ ಹೋದ್ರು ಅವ್ರಿಗೆ ನನ್ನ ನೋಡಿದ್ರೆ ಆಗುದಿಲ್ಲ. ನಾನು ಇಲ್ಲಿ ಬರುವ ಕಾರಣ ಕೆಲವು ಕಲಾವಿದರೇ ಕಾರಣ. ಅಲ್ಲದೆ ನಾನು ಇಲ್ಲಿವರೆಗೂ ಮಾಣಗಟ್ಟಲೆ ನಿಲ್ತಿದ್ದೆ ನಾನು.
ರಾಜಕೀಯ
ರಾಜಕೀಯ ಆ ರಾಜಕೀಯದಿಂದ ನಾವು ಹೊರತುಪಡಿಸಿ ಇಲ್ಲಿ ಬಂದೆ. ಆಮೇಲೆ ನಾನು ಮೇಳದಲ್ಲಿರುವಾಗ ಅವರಿದ್ದು ಮೇಳಕ್ಕೆ ನಾನು ಸೆಟ್ ಆಗುದಿಲ್ಲ, ಹೋಗುವುದೇ ಇಲ್ಲ. ಒಂದು ಕಾಲದಲ್ಲಿ ಹಾಗೆ ಆಯ್ತು. ಆ ನಾನು ನಿಶ್ಚಯ ಆದ್ಮೇಲೆ ಕಳುವಾಡಿ ಮೇಳಕ್ಕೆ ಕೊಪ್ಪಟ್ಟಿಯವರಾಯ್ತು. ಯಜಮಾನರು ಹೊಳಂದ್ರು ಸಂಜು ಶೆಟ್ಟರಿಗೆ ನನ್ನ ಮೇಲೆ ಪ್ರೀತಿ ಇತ್ತು. ಆದ್ರೆ ಅವರಿಗೆ ಅವರನ್ನು ನಿಭಾಯಿಸ್ಕೊ ಕಷ್ಟ ಆಯ್ತು. ಯಾಕಂದ್ರೆ ಎರಡನೇ ವೇಷಧಾರಿ ಅಲ್ದ, ಒಂದು ರಗಳಿ ರಗಳಿ ರಗಳಿಯೇ ಕೊಡು.
ಹಾಗೆ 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 ನಿಮ್ಮ ಕುಟುಂಬ ಜೀವನದ ಬಗ್ಗೆ ಹೇಳುವುದಾದ್ರೆ?
ಹಾಗೆ ಕುಟುಂಬ ಜೀವನದ ಬಗ್ಗೆ ಹೇಳೋದಾದ್ರೆ ನಾನು ಕೆಂಜಲ್ಲಿ ದೊಡ್ಡ ಮನೆ, ದೊಡ್ಡ ಕುಟುಂಬ. ಸಾಧಾರಣ ನಾನು ಗೋಳಿಗಳಿಗೆ ಹೋಗು ಹೋಗಿ ನಲವತ್ತು ವರ್ಷ ಆಯ್ತು. ಅಲ್ಲ ಸ್ವಲ್ಪ ಜಾಗ ತಕೊಂಡು ಅಲ್ಲೇ ನಾವು ಅಕ್ಕನ ಹೆಸರಿಗೆ ಅದನ್ನ ಜಮೀನು ಬರ್ದು ಹಾಕಿ ನಾವು ಮೂರು ಜನ ಅಣ್ಣ ತಮ್ಮ ಇತ್ತು. ಆದ್ರೆ ಅಲ್ಲಿ ಬಹಳ ಕಷ್ಟ ಆಯ್ತು ಆವಾಗ. ನನ್ನನ್ನು ಹೊರತುಪಡಿಸಿ ಅವರೆಲ್ಲ ಇದ್ದಾಗಿದ್ದಿದ್ರು ನಮ್ಮ ಮನೆಯಲ್ಲಿ. ಅಂದ್ರೆ ನಾವು ಯಾರಿಗೂ ಬೇಕಾ ಬೇಕಾದ ಆಗ್ಲಿಲ್ಲ. ಆದ್ರೆ ಒಬ್ಬರು ನನ್ನ ದೊಡ್ಡಮ್ಮನ ಮಗಳ ಗಂಡ, ನನ್ನ ಭಾವ, ಅವರು ಮನೆಯಲ್ಲಿ ಕೇರಿಕೊಳ್ಳಂತಲ್ಲಿ ನಮ್ದು ಇವಾಗಲೂ ಆಟ ಆಗುತ್ತಲ್ಲ ಎಲ್ಲ ಅಂತ ಹೇಳಿದ್ರೆ ಅರೆಹೊಳೆ ನೀಲಕಂಠೇಶ್ವರ ದೇವಸ್ಥಾನದಿಂದ ಆಚೆಗೆ ಇತ್ತು. ಅವರು ನನ್ನನ್ನು ಆಧರಿಸಿದ್ರು. ನಾನು ಮನೆಯಿಂದ ಬಿಟ್ಟೆ, ಸೀದಾ ಅಲ್ಲಿ ಹೋದೆ. ಅದ್ರ ಮೊದಲು ಓಡಿ ಹೋದೆ. ಓಡಿ ಹೋದೆ ಬೊಂಬೈ ಕೊಯ್ಕಂದೇಳಿ ಹೋದೆ. ಆದ್ರೆ ಅಲ್ಲೊಬ್ರು ಭಟ್ರು ನನ್ನನ್ನು ಅಲ್ಲಿ ಕಳಿಸಿಕೊಟ್ರು. ಅಲ್ಲೇ ಕೆಲವಷ್ಟು ಜೀವನ ಅಲ್ಲ ಆಯ್ತು. ಮತ್ತೆ ಈ ಕೆಂಜಲ್ಲೇ ಇದ್ದವಾಗ ಮಳೆಗಾಲ ಮಾತ್ರ ಕಿಸ್ಮತಿ ಮಂಜುನಾಥ್ ಹೆಬ್ಬಾರ ಮನೆಯಲ್ಲೇ ನನ್ನ ಜೀವನ ಆಯ್ತು. ನನಗೆ ಮತ್ತೆ ಅವರಿಂದ ಕೆಲವು ಉಪಕಾರವೂ ಆಯ್ತು. ನನ್ನ ಅಕ್ಷರದ ಗುರುಗಳಂತ ಹೇಳಿದ್ರು ಅವರೇ, ಯಕ್ಷಗಾನ ಗುರುಗಳಂತ ಹೇಳಿದ್ರು ಅವರೇ. ನಾನೀಗ ಆ ನನಗೆ ಎಷ್ಟೋ ಸನ್ಮಾನ ಆಯ್ತು. ಆ ಸನ್ಮಾನದಲ್ಲಿ ಪರಮ ಪೂಜ್ಯರಾದ ಮಂಜುನಾಥ್ ಹೆಬ್ಬಾರನ್ನೇ ನಾನು ಗುರುತಿಸಿದೆ. ನಾಗಗೌಡನ ಕೊಪ್ಪಟ್ಟಿಯರನ್ನು ಸೆಕೆಂಡ್ ಲಾಸ್ಟ್ ಗುರುತಿಸಿದೆ ಅಷ್ಟೇ. ಯಾಕಂದ್ರೆ ಹೇಳಿದ್ರೆ ಮತ್ತೆ ಅವರು ತಮ್ಮಂದಿರು ವೆಂಕಟರಮಣ ಹೆಬ್ಬಾರ ಮತ್ತೆ ಜನಾರ್ದನ ಹೆಬ್ಬಾರ ಅಂತ ಅವರು
ಕಿಸ್ಮತಿ ಮಂಜುನಾಥ್ ಹೆಬ್ಬಾರ್ ಅವರು ನೆನಪಿಟ್ಟುಕೊಳ್ಳಬೇಕು
ಅಲ್ಲ. ಅದನ್ನ ನೆನಪು ಅಂದ್ರೆ ಹೇಳಿ ನೆನಪು ಬಿಡ ಬಿಡ ಬಿಡುವಂತ ಸಂಗತಿ ಅಲ್ಲ. ಅಷ್ಟು ಒಳ್ಳೆಯವರು. ಇವಾಗಲೂ ನಾನು ವರ್ಷಕ್ಕೊಮ್ಮೆ ಒಂದ್ಸರ್ತಿ ಹೋತೆ, ಅವರ ಮನೆಯಲ್ಲಿ ಒಂದು ದಿವಸ ಇದ್ರು ಇದ್ದೆ, ಇಲ್ಲದೆ ನೇರ ಹೀಗೆ ಒಳಗೋಗಿ ನಾನು ಅವರು ಭಟ್ರ ಮನೆಯೊಂದು ಕಾಣುವುದಿಲ್ಲ, ನಾನು ಸೀದಾ ಒಳಗೋಗಿ ಚಾನು ನೀರು ಕುಡ್ಕೊಂಡು ಬರ್ತೇನೆ.
ಹಾಗೆ ಹಾಗೆ ಹಾಗೆ. ಮತ್ತೆ ಮದುವೆ?
ಮದುವೆ ಸಣ್ಣ ಪ್ರಾಯದಲ್ಲೇ ಮದುವೆ ಆದ. ನನ್ನ ಹೆಂಡತಿ ತಯಾರಾಗಲಿಲ್ಲ ಮದುವೆ ಆಗುತ್ತೆ, ಅದನ್ನ ಹೇಳ್ಬೇಕಲ್ಲ. ಹೌದೇ, ಒಂದು ಐದಾರು ಜನ ಒಟ್ಟಿ ನನ್ನದು ಒಂದು ಮದುವೆ. ಆಮೇಲೆ ಒಂದೆರಡು ವರ್ಷ ನಂತರ ಆಯ್ತು.
ಹ್ಮ್
ಅಷ್ಟು ಆವಾಗಲೂ ಬಹಳ ಕಷ್ಟವೇ, ಮೇಳದಲ್ಲೆಲ್ಲ ಸಂಬಳ ಎಲ್ಲ ಇಲ್ಲ ಅಲ್ಲ, ಇಲ್ಲ ಅಡ್ವಾನ್ಸ್ ಎಲ್ಲ ಬಹಳ ಕಡಿಮೆ ಅಲ್ಲ.
ಇಲ್ಲ ಇಲ್ಲ ಹ್ಮ್
ಅದೇ ಇಲ್ಲಿ ನಾನು ಹಣ ಏನನ್ನೋದು ಕಂಡದ್ದು ಮಂದರ್ತಿ ಮೇಳಕ್ಕೆ ಬಂದ್ಮೇಲೆ ಬಂದ ಮೇಲೆ ನನ್ನನ್ನು ಕೆಲವರು ಮಂದರ್ತಿ ಮೇಳಕ್ಕೆ ಬಂದ ಮೇಲೆ ನಮ್ಮವರೆಲ್ಲ ಪ್ರೀತಿಸಿದ್ರು.
ಬಂದ ಮೇಲೆ ಹ್ಮ್
ಅಲ್ಲಿವರೆಗೆ ನಾನೊಬ್ಬ ರಾಕ್ಷಸನ ಗಂಡಗೆ ಇದ್ದವನಿದ್ದೆ.
ಹಾ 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 ಹಾಗೆ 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 ಮಕ್ಕಳು
ಹೌದೇ? ಹಾಗೆ ಮಕ್ಕಳು ಮೂರು ಜನ, ಒಬ್ಬ ಗಂಡು, ಆ, ಎರಡು ಹೆಣ್ಣು.
ಹ್ಮ್ ಹ್ಮ್ ಹ್ಮ್
ಮೂರು ಜನರಿಗೂ ಮದುವೆ ಆಗಿದೆ. ಆ, ದೊಡ್ಡ ಮಗಳಿಗೆ ಎರಡು ಗಂಡು, ಸಣ್ಣ ಮಗಳಿಗೆ ಒಂದು ಗಂಡು, ಮಗನಿಗೆ ಎರಡು ಗಂಡು.
ಹ್ಮ್ ಹ್ಮ್ ಹ್ಮ್
ಐದು ಜನ ಮೊಮ್ಮಕ್ಕಳು ಇದ್ದಾರೆ ನನಗೆ ಇವಾಗ.
ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ. ಮತ್ತೆ ನಿಮ್ಮ ಹವ್ಯಾಸ ಯಕ್ಷಗಾನವನ್ನು ಹೊರತುಪಡಿಸಿ ಬೇರೆ ಏನಾದ್ರೂ?
ಕೃಷಿ ಕೃಷಿ ಮತ್ತೆ ಬೇರೆ ಎಂತದಿಲ್ಲ, ಮನೆಯಲ್ಲೇ ಕೆಲಸ ಅಷ್ಟೇ.
ಕೃಷಿ. ಹ್ಮ್ ಹ್ಮ್ ಹಾ ಹಾ. ಹಿರಿಯ ಕಲಾವಿದರಿಂದ ನೀವು ಕಲಿತದ್ದು ಅಥವಾ ಮುಂದಿನ ಪೀಳಿಗೆಗೆ ಬರುವಂತ ಕಲಾವಿದರಿಗೆ, ಈಗ ಇರುವ ಕಿರಿಯ ಕಲಾವಿದರಿಗೆ ನಿಮ್ಮ ಕಿವಿ ಮಾತೇನು?
ಹ ಹಿರಿಯ ಕಲಾವಿದರಂತಾದ್ರೆ ಮೊಳಹಳ್ಳಿ ಹಿರಿಯ ನಾಯಕರ ಒಟ್ಟಿಗೆ ನಾನು ಕೆಲವು ವೇಷ ಮಾಡೋದು.
ಹ್ಮ್ ಹ್ಮ್
ಅವರು ಯಾವ ರೀತಿ ಕುಣಿತರು ಅದೇ ರೀತಿ ಕುಣಿಕಂದು ಅನ್ನುವಂಥ ಭಾವನೆ.
ಹಾ
ಅವ್ರು ಕುಣಿದಾಗೆ ಕುಣಿತಾ ಇದೆ. ಯಾಕೆಂತ ಹೇಳಿದ್ರೆ ಅವರು ತಾಮ್ರಧ್ವಜನಿಗೆ ನಾನು ಮಂತ್ರಿ ಮಾಡ್ಕೊಂಡು ಹೋಗುದು.
ಹಾ ಹ್ಮ್ ಹ್ಮ್
ಆ ನಕುಲಧ್ವಜ ಅನ್ನೋದು, ಆ ಕೇಳಯ್ಯ ನಕುಲಧ್ವಜ ಮಂತ್ರಿ ಇತ್ತಲ್ಲ, ಅದಕ್ಕೆ ಅವರು ಕುಣಿತರು.
ಹ್ಮ್ ಹ್ಮ್
ಅವರು ಅಷ್ಟೊತ್ತಿಗೆ ನಾನು ಅವ್ರ ಒಟ್ಟಿಗೆ ಕುಣಿತಾ ಇದ್ದೆ.
ಹ್ಮ್
ಅವರದ್ದೇ ಕೆಲವು ಮಾರ್ಗದರ್ಶನ ನನ್ನ ಪಾಲಿಗೆ ಆಯ್ತು.
ಹ್ಮ್
ಮತ್ತೆ ಈ ಕೊಪ್ಪಟ್ಟಿಯವರದ್ದು ನಾಗಗೌಡರದ್ದು ನಾಗಗೌಡರದ್ದು ಹೆಜ್ಜೆ ಅಂದ್ಬಿಟ್ರ ಮೇಲೆ ಮತ್ತೇನೂ ಇಲ್ಲ.
ಹ್ಮ್ ಹ್ಮ್
ಕೊಪ್ಪಟ್ಟಿಯವರದ್ದು ಮಾತುಗಾರಿಕೆ ನಮ್ಗೇನು ಅವರು ಇದು ಮಾಡಿ ಕೊಟ್ಟವರಲ್ಲ ಅವರು.
ಹಾ ಹಾ ತಯಾರು ಮಾಡ್ಲಿಲ್ವಾ ಯಾರನ್ನ?
ಆ
ತಯಾರು ಮಾಡ್ಲಿಲ್ವಾ ನಿಮ್ಮವರು?
ಯಾ ನಾನ ನಾನು ತಯಾರು ನನ್ನ ಶಿಷ್ಯರ ಇಬ್ಬರಿದ್ದಾರೆ.
ಆ ಆ ಹಾ ಹಾ
ಒಬ್ಬ ಬಿಜೂರ್ ನಾಗೇಶ ಅಂತ, ಅವ ಈ ವರ್ಷ ಗುರುವಂದನ ಕಾರ್ಯಕ್ರಮದಲ್ಲಿ ನನ್ನನ್ನು ಗೌರವಿಸಿದ.
ಹ್ಮ್ ಹ್ಮ್
ಎಷ್ಟು ಜುಲೈ ಇಪ್ಪತ್ತೆರಡನೇ ತಾರೀಕಕ್ಕಾಗ್ತದೆ.
ಹಾ ಹ್ಮ್
ಆ ಆಮೇಲೆ ಆಲೂರು ಆಲೂರು ಪ್ರಭಾಕರ ಅಮ್ಮನ ಒಬ್ಬ ಇದ್ದ, ಅವನನ್ನು ಇಲ್ಲಿಗೂ ಕರ್ಕೊಂಡು ಬಂದಿದೆ.
ಹ್ಮ್ ಹಾ ಹಾ
ಅದೊಂಚೂರು ಬೇರೆ ಆದ ಅವ, ಇವ ಮಾತ್ರ ಒಳ್ಳೇದಿದ್ದ, ಆಕ್ಟಿವ್ ಇದ್ದ.
ಹಾ ಹಾ
ಯಾರು ನಮ್ಮ ಬಿಜೂರ್ ನಾಗೇಶ್, ದೇವಡಿಗರ ಪೈಕಿ ಇವರು.
ಹಾ ಹ್ಮ್
ಆದ್ರೂ ಈ ಪ್ರಭಾಕರ ಅನ್ನೋದು ಆ ಪರಿಸರದ ದೋಷದಿಂದ ಒಂದ್ ಸ್ವಲ್ಪ ಕೆಟ್ಟ ಹೋದ ಹುಡುಗ.
ಹ್ಮ್ ಹ್ಮ್ ಹ್ಮ್
ಅದ್ರ ಒಳ್ಳೆ ಹುಡುಗ ಅವ. ಅವನ ಬಗ್ಗೆ ನಾವು ತ್ಯಾಜ್ಯ ಮಾತಾಡುವುದಲ್ಲ.
ಹ್ಮ್
ಏನ್ ಮಾಡುವುದು, ಒಬ್ಬೊಬ್ಬರ ವಿಧಿ ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಕ್ ಬರುವುದಿಲ್ಲ.
ಹಾ ಹಾ ಹಾಗೆ ಹಾಗೆ.
ಹಾಗೆ ಹ್ಮ್
ಮತ್ತೆ ಯಕ್ಷಗಾನ ತಿರುಗಾಟದಲ್ಲಿ ನಲವತ್ತೆಂಟು ವರ್ಷದ ಅನುಭವ.
ಅನುಭವ.
ಮಂದಾರ್ತಿ ಮೇಳದಲ್ಲಿ ತಿರುಗಾಟ ಹೇಗನಿಸ್ತಾ ಉಂಟು?
ಮಂದರ್ತಿ ಮೇಳ ತಿರುಗಾಟದಲ್ಲಿ ಇದು ಸ್ವರ್ಗ, ಇದು ಸ್ವರ್ಗ.
ಹ್ಮ್ ಹ್ಮ್ ಹ್ಮ್
ಈ ಸ್ವರ್ಗವನ್ನ ಬಿಟ್ಟು ಮತ್ತೆಲ್ಲಿ ಹೋಗುವುದಕ್ಕೆ ಮತ್ತೊಬ್ಬ ಮನಸ್ಸು ಮಾಡ್ತಾ ಅಂತಾದ್ರೆ ಅವನಷ್ಟು ಹುಂಬ್ರೆ ಇಲ್ಲ ಅಂತೇಳಿ ಹೇಳ್ತೇನೆ ನಾನು.
ಹ್ಮ್ ಹಾ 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 ಹಾಗೆ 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 ಹಾಗೆ.
ಹಾಗೆ ಹಾಗೆ ಇಲ್ಲಿ ಸಿಕ್ಕುವಂತ ಆ ಸುಖವು, ಆ ನೆಮ್ಮದಿಯು ಮತ್ತೊಂದು ಕ್ಷೇತ್ರದಲ್ಲಿ ಸಿಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಸಿಕ್ಕಬಹುದು ಎಲ್ಲೇ ಗೊತ್ತಾ, ನಮ್ಮ ಈ ಮಧ್ಯ ಪ್ರಾಂತ್ಯದಲ್ಲಿ ಮಾರಣಕಟ್ಟೆಯಲ್ಲಿ ಸಿಕ್ಕಬಹುದು.
ಹ್ಮ್
ಎಲ್ಲಿ ಎಲ್ಲ ವಿಷಯದಲ್ಲಿಯೂ ಅಲ್ಲ, ಕ್ಷೇತ್ರದ ವಿಷಯದಲ್ಲಿ ಮಾತ್ರ ಸಿಕ್ಕಬಹುದು.
ಹ್ಮ್ ಹ್ಮ್
ರಂಗದ ವಿಷಯದಲ್ಲಿ ನಾನು ಅನುಭವಿಸಿಯಲ್ಲಿ ಬಂದವನಾಗಿದ್ದೆ.
ಹ್ಮ್ ಹ್ಮ್
ಆ ಆಮೇಲೆ ತೆಂಕಿನಲ್ಲಿ ಧರ್ಮಸ್ಥಳ ಕಟೀಲು ಇದರಲ್ಲಿ ಸಿಕ್ಕಬಹುದು ಹೊರತು ಮತ್ತೆ ನಮ್ಮ ಡೇರೆ ಮೇಳದಲ್ಲಿ ಯಾವುದರಲ್ಲೂ ಸಿಕ್ಕುವ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಅನುಭವ. ಮತ್ತೆಲ್ಲ ಯಾರದ್ದೆಲ್ಲ ಹೇಗೆ ಇರ್ತದೋ ಗೊತ್ತಿಲ್ಲ.
ಹ್ಮ್ ಹ್ಮ್ ನಿಮಗೆ ಪೌರಾಣಿಕ ಪ್ರಸಂಗ ಅಂದ್ರೆ ಇಷ್ಟವಾ ಅಥವಾ ಈಗ ಈಗಿನ ಸಾಮಾಜಿಕ ಪ್ರಸಂಗವಾ?
ಅದೇ ಪೌರಾಣಿಕಕ್ಕೆ ವಾಲ್ಮೀಕಿ, ರಾಮಾಯಣಕ್ಕೆ ಬ್ರಹ್ಮ, ಆ ಅದೆಂತ ಒಂದು ಹೇಳಿಕ್ ಹೋಯ್ದನಲ್ಲ, ಆ ಪೌರಾಣಿಕ ಪ್ರಸಂಗಕ್ಕೆ ಅಮರತ್ವ ಉಂಟು.
ಹ್ಮ್ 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 ಅಮರತ್ವವನ್ನು ಅನುಭವಿಸಿದ್ದಾನೆ. ಹ್ಮ್
ಇದು ಈಗಿನ ಸಾಮಾಜಿಕವೋ ಮತ್ತೆಂತದೆಲ್ಲ ಆಗ್ತಲ್ಲ, ಅದಕ್ಕೆಲ್ಲ ಯಾವ ಇದು ಇಲ್ಲ, ಯಾವ ಜೀವ ಇಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ಅದು ಜೀವವನ್ನು ಕಳ್ಕೊಂಡು ರಂಗಕ್ಕೆ ಬಂದಿರುವಂತ ಪ್ರಸಂಗ ಆಗಿರುತ್ತೆ ಅದಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಜೀವ ಇರುವುದು ಎಲ್ಲಿವರೆಗೆ?
ಹಾ
ಒಂದು ಆರು ತಿಂಗಳು ತಿರುಗಾಟದವರೆಗೆ ಜೀವ ಇರುತ್ತೆ, ಕಡೆಯದು ಸತ್ತು ಶವವೇ ಅದು.
ಹಾ ಹಾಗೆ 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 ಹಾಗೆ. ಮತ್ತೆ ಮುಂದಿನ ತಿರುಗಾಟ, ಸದ್ಯದ ತಿರುಗಾಟವು ಮಂದಾರ್ತಿಯಲ್ಲಿ ಎನ್ನುವುದಾಗಿ ಹೇಳಿದ್ದೀರಿ.
ಹಾ,
ಮಂದಾರ್ತಿ ಮೇಳದಲ್ಲಿ ಉಳಿದ ಕಲಾವಿದರೊಂದಿಗೆ ನಿಮ್ಮ ಒಡನಾಟ, ಹೊಂದಾಣಿಕೆ?
ನನಗೆ ಯಾರೂ ಆಗದಿದ್ದವ್ರು ಯಾರೂ ಇಲ್ಲ.
ಹ್ಮ್
ಈಗಲೇ ನನ್ನ ಸರಿಕಾಲಿನ ಕಲಾವಿದ್ರು ಅಂತ ಹೇಳಿದ್ರೆ ಈ ಗೋಪಾಲಣ್ಣ, ಮತ್ತೆ ಭೋಜ್ ಶೆಟ್ರು, ಆ ಮತ್ತೆ ಗೋಪಾಲ್ ಗಾಣಿಗರು ಇದ್ದಿದ್ರು.
ಹಾ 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 ಹಾ
ಮತ್ತೆ ಕೆಲವರೆಲ್ಲ ಬಂದೆಲ್ಲ ಹೋದವ್ರು ಯಾರೂ ಇಲ್ಲ.
ಹ್ಮ್
ಇದೊಂದು ಮೂರು ತಲೆ ಅನ್ನೋದು ನಾನು ಬರುವಾಗಲೇ ಇದ್ದಿದ್ರು.
ಹ್ಮ್ ಹ್ಮ್
ನಾನು ಬಂದ ಮೇಲೆ ಎರಡನೇ ಎರಡನೇ ವರ್ಷಕ್ಕೆ ತಯಾರಾದ್ದು ಅಂತ ಹೇಳಿದ್ರೆ ಇವರು ಭದ್ರೇಡಿ ನರಸಿಂಹ ನಾಯ್ಕರು, ಆ ಮತ್ತೆ ಕೋಡಿಯವರು, ಇವರು ಎರಡನೇ ಆದದ್ದು.
ಹ್ಮ್ ಹ್ಮ್ ಹ್ಮ್
ಈ ಮೂರು ಜನ ಅನ್ನುವರು ನಾನು ಮಂದರ್ತಿಗೆ ಯಾವಾಗ ನಾನು ಕಾಲಿಟ್ಟಿದ್ನೋ ಆವಾಗಲೇ ಇಲ್ಲಿ ಇದ್ದಾರೆ.
ಹ್ಮ್
ಅವರು ಮೂರು ಜನರ ವೇಷದ ಬಗ್ಗೆ ಎಷ್ಟು ಪ್ರೀತಿ ವಿಶ್ವಾಸ ಅಂತ ಹೇಳಿದ್ರೆ ನಾನು ನೋಡ್ತಾ ಇಕ್ಕಂಬುದೇ ನನಗೆ ಪ್ರೀತಿ.
ಆಗ್ಲಿ ಆಗ್ಲಿ, ಮೆಚ್ಚಿಕೊಳ್ಳಬೇಕು. ಮೆಚ್ಚಿಕೊಂಡು ನಾವೇನಾದ್ರೂ ತಯಾರಾಗ್ಲಿಕ್ಕೆ ಸಾಧ್ಯ ಉಂಟು.
ಅಂದ್ರೆ ಪ್ರಭಾಕರ್ ಶೆಟ್ಟಿ ಮತ್ತೆ ಕೆಲ ಕೆಲವರೆಲ್ಲ ಇದ್ದಾರೆ, ತಯಾರಾಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅವರೆಲ್ಲ ಏನ್ ಮಾಡ್ತಾರೆ ಇವಾಗ?
ಹ್ಮ್
ಹಿಂದಿನ ಚೌಕಟ್ಟನ್ನು ಬಿಟ್ಟು ಹೊರ ಚೌಕಟ್ಟಿನ ಬಗ್ಗೆ ಕಾಲ ಹಾಕ್ತಾ ಹೋಗ್ತಾರೆ.
ಹಾ
ಅದು ಸ್ವಲ್ಪ ಬೇಜಾರಾಗುತ್ತೆ. ಮತ್ತೆಲ್ಲ ವಿಷಯದಲ್ಲಿ ಅಡ್ಡಿಲ್ಲ.
ಆಗ್ಲಿ ಆಗ್ಲಿ, ಅವರು ಒಳ್ಳೆಯ ತಯಾರಿಯಲ್ಲಿ ಮುಂದುವರಿಲಿ ಎನ್ನುವುದು ನಿಮ್ಮ ಆಶಯವಾಗಿರ್ಬಹುದು.
ಹ
ಹಾಗೆ ನಿಮಗೆ ಎಲ್ಲಿಯಾದ್ರೂ ಸನ್ಮಾನ ಎಲ್ಲಿ?
ಆಗಿದೆ. ಚಂದನ ರಾಮಾಯಣದಲ್ಲಿ ನಾನಿದ್ದೆ ನಾರಾಯಣ ಶಬರಾಯ ಭಾಗವತರ ಒಟ್ಟಿಗೆ.
ಹಾ
ಅವರು ಮಣಿಪಾಲ ಗೋಲ್ಡನ್ ಜುಬ್ಲಿ ಜುಬ್ಲಿ ಹಾಲಿನಲ್ಲಿ ಅಲ್ಲ, ಫ್ರೆಶ್ನಲ್ಲೇ ಮಾಡಿದ್ದು.
ಹಾ ಹಾ
ಇಡೀ ಕರ್ನಾಟಕದ ಆದ್ಯಂತ ಹೋಯಿತು.
ಹಾ ಹಾ
ಆಮೇಲೆ ಕುಂದಾಪುರದಲ್ಲಿ ರಂಗಸ್ಥಳ ಪ್ರಶಸ್ತಿ ಆಯ್ತು, ಮತ್ತೆ ಕಲಾರಂಗದಲ್ಲಿ ಆಯ್ತು, ಮತ್ತೆ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ ಪ್ರಶಸ್ತಿ ಕಣ್ಣೂರಲ್ಲಿ ಆಯ್ತು, ಕಡೆಗೆ ಇಲ್ಲಿ ಸಿದ್ದಾಪುರದಲ್ಲಿ ಒಂದಾಯ್ತು.
ಹ್ಮ್ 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 ಹ್ಮ್
ಈ ವರ್ಷ ಗುರುವಂದನ ಕಾರ್ಯಕ್ರಮದಲ್ಲಿ ನಮ್ಮ ಉಪ್ಪಂದಲ್ಲಿ ಒಂದಾಗಿದೆ.
ಹ್ಮ್ ಹ್ಮ್ ಆಗಲಿ. ಹೊರಗಿನ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಪ್ರದರ್ಶನಗಳನ್ನು ಕೊಟ್ಟಿದ್ದೀರಿ ತಾವು?
ನಾನು ಬೆಂಗಳೂರು, ಮತ್ತೆ ಚಿಕ್ಕಬ ಚಿಕ್ಕಬಳ್ಳಾಪುರ, ಮೈಸೂರು, ಮಂಡ್ಯ, ಶಿವಮೊಗ್ಗ, ಇತ್ಲಾಗೆ ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ ಆ ಕಡೆ ಎಲ್ಲ ಹೋಗಿದೆ.
ಹ್ಮ್ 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 ಹ್ಮ್
ಮತ್ತೆ ಬೊಂಬೈ ನಾನು ಕಾಣದಿದ್ದು ಬೊಂಬೈ ಒಂದೇ, ಅಲ್ಲಿ ಯಾರು ನನ್ನ ಕರ್ಕೊಂಡು ಕರ್ಕೊಂಡು ಹೋಗ್ಲಿಲ್ಲ.
ಹ್ಮ್ ಹ್ಮ್
ಕಡೆ ಇದಿಷ್ಟೆಲ್ಲ ಈ ಮಂಗಳೂರು, ಇತ್ತು ಸುಬ್ರಹ್ಮಣ್ಯ ಈ ಕಡೆ ಎಲ್ಲ ಆಗಿದೆ ಹಲವು ಕಡೆ.
ಹಲವು ಕಡೆ ಪ್ರದರ್ಶನವನ್ನು ಕೊಟ್ಟಿದ್ದೀರಿ.
ತೆಂಕು ಬಡಗಿನಲ್ಲಿಯೂ ನಾನು ಹೋಗಿ ವೇಷ ಮಾಡಿದೆ. ತೆಂಕಿನಲ್ಲಿ ನಾರಾಯಣ ಶಬರಾಯರ ವತಿಯಿಂದ ತೆಂಕಿನಲ್ಲಿ ತೆಂಕಿನ ವೇಷವೂ ಮಾಡಿದೆ.
ಹ್ಮ್ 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 ತೆಂಕಿನ ವೇಷವನ್ನೇ ಮಾಡಿದ್ದೀರಿ.
ಅದರಲ್ಲಿ ಒಂದು ಶತ್ರುಘ್ನ ಮಾಡಿದೆ ನಾನು ತೆಂಕಿನ ವೇಷ.
ಹ್ಮ್ ಹ್ಮ್ ಎಲ್ಲಿ ಅದು?
ಅದು ಸಾಧಾರಣ ಇಂಥ ಕ್ಷೇತ್ರ ಅಂತ ಹೇಳೋದು ಬಹಳ ಕಷ್ಟ, ನೆನಪಿಲ್ಲ ನೆನಪಿಲ್ಲ ಇವಾಗ.
ನೆನಪಿಲ್ಲ. ಹಾ ಹಾ ಹಾಗೆ ಹಾಗೆ ಹಿರಿಯ ಕಲಾವಿದರ ಒಡನಾಟವನ್ನು ಹೊಂದಿದವರು ತಾವು.
ಹೌದು.
ಹಾಗೆ ಮುಂದಿನ ಪೀಳಿಗೆಯವರು ಯಕ್ಷಗಾನವನ್ನ ಮೌಲ್ಯ ಹಾಳಾಗದೆ ಹಾಗೆ ಉಳಿಸಬೇಕು ಅಂತ ಆದ್ರೆ ಏನ್ ಮಾಡಬೇಕು ಎನ್ನುವುದಾಗಿ ಹೇಳ್ತೀರಿ?
ಈಗ ಮುಂದೆ ಬರುವಂತ ಕಲಾವಿದರು ಯಕ್ಷಗಾನದ ಮೌಲ್ಯ ಉಳಿಸಿಕೊಳ್ಬೇಕನ್ನುವಂತ ಅವ್ರಿಗೆ ಮನಸ್ಸಿದ್ರೆ, ಹಿಂದಿನ ಹಿರಿಯ ಕಲಾವಿದರು ಯಾರು ನಮ್ಮ ಮಂದಾರ್ತಿ ಮೇಳದಲ್ಲಿದ್ದಾರೆ ಅವರು ನಿರೂಪಣೆಯಂತಲೇ ಹಳೆ ಪ್ರಸಂಗವನ್ನ ಮುಂದುವರಿಸಿಕೊಂಡು ಹೋಗುವುದು ಕಲಿಬೇಕು, ಅಭ್ಯಾಸ ಮಾಡ್ಬೇಕು,
ಹ್ಮ್ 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 ಅಭ್ಯಾಸ ಮಾಡ್ಬೇಕು. ಹಿರಿಯ ಕಲಾವಿದರನ್ನು ಕೇಳಿ ಅಭ್ಯಾಸ ಮಾಡಿ ಮತ್ತೆ ರಂಗಕ್ಕೆ ಹೋಗಬೇಕು.
ಹೋಗ್ಬೇಕು.
ನಿಮ್ಮ ತಯಾರಿ ಹೇಗಿತ್ತು?
ನಾವು ಯಾವಾಗ ಎಲ್ಲಿ ತಯಾರಿ?
ನೀವು ವೇಷವನ್ನ ಮಾಡುವಾಗ ನೀವು ಯಾರಲ್ಲಿ ಕೇಳ್ತಿದ್ರ ಅಥವಾ ಓದುವುದು?
ಓದುವುದು ಉಂಟು, ಕೇಳುವುದು ಉಂಟು.
ಹ್ಮ್ ಹ್ಮ್
ಚೆಂಡೆಯ ಬದಿಯಲ್ಲಿ ಆಯ್ತು. ಈಗ ಇವಾಗ ಸ್ಟೇಜ್ ಉಂಟಲ್ಲ, ಮುಂಚೆ ಸ್ಟೇಜ್ ಇಲ್ಲ, ನೆಲದಲ್ಲೇ ನಾಲ್ಕು ಬೆದರನ್ನು ನಿಲ್ಲಿಸಿ ಎರಡು ನಾವು ಬಾಳೆ ದಿಂಡನ್ನು ಇಟ್ಟು ಹಡಿ ಮಂಚ ಅಂತ ನಾವು ಅದನ್ನು ಇಟ್ಟು ಭಾಗವತರು ಕುಳಿತುಕೊಳ್ಳಿಕ್ಕೆಲ್ಲ ಇತ್ತು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಚೆಂಡೆಯವರು ಆ ಕಡೆಯಲ್ಲಿ, ನಾವು ಒಂದು ಹಿಜರು ಒಂದು ದಗಲೆ ಹಾಕೊಂಡು ಕೂತ್ಕೊಳ್ಳೋದು. ಎಷ್ಟೇ ಚಳಿ ಇದ್ರು ಅಲ್ಲಿ ಕೂತ್ಕೊಳ್ಳೋದು ನಾವು.
ಹ್ಮ್ ಹ್ಮ್
ಯಾಕೆ? ಈ ಪ್ರಸಂಗದ ಅನುಭವಕ್ಕಾಗಿ.
ಹ್ಮ್
ಯಾರು ಯಾವ ವೇಷ ಏನ್ ಮಾಡ್ತಾರೆ, ಅದಕ್ಕೆ ಯಾವ ರೀತಿಯಲ್ಲಿ ನಾವು ಮುಂದೆ ಅದನ್ನು ಕಲ್ತ್ ಕಲ್ತ್ಕೊಳ್ಬಹುದಂತ ಆ ರೀತಿ ನೋಡ್ಕೊಳ್ಳೋದಲ್ಲಿ.
ಹಾ ಹಾ ಹೌದೌದು.
ಈಗ ಈಗಿನ ಕಲಾವಿದರು ನೋಡುವಂತದ್ದಿಲ್ಲ.
ಹಾ
ನೋಡುವುದಿಲ್ಲ ಅಂತ ಹೇಳಿದ್ರೆ ಯಾಕೆ ಗೊತ್ತಾ? ಅವರದ್ದು ವೇಷ ಒಡ್ಡೋಲಗದ್ದು ಬಾಲಗೋಪಾಲನು ಪೇಟಿಗೆ ಶ್ರೀವೇಶ ಅಥವಾ ಬೇರೆ ಇದೆಲ್ಲ ಆದ ಕೂಡಲೇ ಅವರದ್ದು ಕರ್ತವ್ಯವೇ ಪ್ರತ್ಯೇಕವಾಗಿರುತ್ತೆ.
ಹ್ಮ್ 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 ಹ್ಮ್
ಅವರು ಕರ್ತವ್ಯ ಪ್ರತ್ಯೇಕವಾಗಿರುವುದು ಕಾರಣ ಮತ್ತೇನಲ್ಲ.
ಹ್ಮ್ ಹ್ಮ್
ಆವಾಗ ನಮಗೆ ಸಂಬಳ ಎಷ್ಟು?
ಹ್ಮ್ ಹ್ಮ್
ಒಂದು ದಿನಕ್ಕೆ ಐವತ್ತು ಪೈಸೆ. ಇವಾಗ ಇವರು ಒಡ್ಡೋಲ್ಗು ಬಾಲಗೋಪಾಲ ಮಾಡುವವರಿಗೆ ಒಂದು ದಿನಕ್ಕೆ ಐನೂರು ರೂಪಾಯಿಕ್ಕಿಂತ ಮೇಲೆ ಇರ್ತದೆ.
ಹ್ಮ್
ಆ ಐವತ್ತು ಪೈಸೆ ವ್ಯಾಲ್ಯೂ ಇದೆ ಐನೂರೇ.
ಹ್ಮ್ ಹ್ಮ್
ಆದ್ರೂ ಇವರು ಅದು ರುಚಿ ಇದ್ರಿಂದ ಇದು ರುಚಿ ಅಲ್ಲ, ಇಲ್ಲಿ ನೋಡುವುದು ರುಚಿ ಅಲ್ಲ.
ಹಾ ಹಾ ಹಾ
ಆ ಐನೂರು ರೂಪಾಯಿಯನ್ನು ಹಾಳು ಮಾಡೋದು ಕಾಚಿ ಮತ್ತೊಂದು ತಯಾರಾಗಿರುತ್ತಲ್ಲ ರುಚಿ, ಅದಕ್ಕೆ ಹೋಗ್ತಾರೆ ಅವರು.
ಹಾ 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 ಹಾ
ಕಲಿಯುವ ಇಂಟ್ರೆಸ್ಟ್ ಇಲ್ಲ ಅಂತ ನೂರರಲ್ಲಿ ಬೆರಳೆಣಿಕೆ ಜನ ಹುಡುಗರ ಮಕ್ಕಳು ಮಾತ್ರ ಕಲಿಯುವ ಇಂಟ್ರೆಸ್ಟ್ ಅಲ್ಲಿ ಇರ್ತಾರೆ ಅಷ್ಟೇ, ಮತ್ತೆಂತ ಇಲ್ಲ.
ಹಾ ಹಾ
ಈಗಳಿನ ಯಕ್ಷಗಾನದಲ್ಲಿ ಹಾಗೆ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ ಈಗಳಿನ ಹುಡುಗರ ಮಕ್ಕಳಿಗೆ.
ಹಾಗೆ ಹಾಗೆ ಹ್ಮ್ ಹ್ಮ್ ಹ್ಮ್
ಅದಂತ ಹೇಳಿದ್ರೆ ನಮ್ಮ ಮಕ್ಕಳನ್ನೇ ಸಾಧಾರಣ ಅವರು ಹದಿನೈದು ವರ್ಷ ದಾಟಿದ ಮೇಲೆ ನಾವು ಮಿತ್ರನಾಗಿ ಕಾಣ್ಕ ನೋಡ್ಕೊಳ್ಬೇಕೆ ಹೊರತು ನಮ್ಮ ಮಗ ಇವನಿಗೆ ಏನು ಹೇಳಬಹುದು ಅನ್ನುವಂಥ ದೃಷ್ಟಿ ಇರಬಾರ್ದು.
ಹ್ಮ್ ಹಾ ಹಾ
ಯಾಕಂತ ಹೇಳಿದ್ರೆ ದೋಸ್ತಿ ಖಾತೆಯಲ್ಲೇ ಇದ್ದಾಗಿರ್ಬೇಕು, ಮಕ್ಕಳನ್ನು ನೋಡುವ ಹಾಗೆ ಇವರನ್ನು ನೋಡ್ಬೇಕು.
ಹಾಗೆ ಹಾಗೆ ಮೊದಲಾದ್ರೆ ಹೇಳಿದ್ದು ಕೇಳ್ತಿದ್ರು, ಈಗ ಹ್ಮ್ ಹ್ಮ್ ಹಾಗೆ ಹಾಗೆ ನೀವು ಯಾರಿಗೂ ಹೇಳಲಿಕ್ಕೆ ಹೋಗ್ಲಿಲ್ವಾ?
ಕೇಳ್ತಿದ್ರು. ಈಗ ಕೇಳುವ ವ್ಯವಧಾನ ಇಲ್ಲ ಅವರಿಗೆ, ವ್ಯವಧಾನ ಇಲ್ಲ. ನಾನು ಹೇಳಲಿಕ್ಕೆ ಹೋಗಿದ್ದೆ, ನಾನು ಹೇಳ್ದವ ಇವಾಗ ತಯಾರಾಗಿ ಇದ್ದಾನೆ, ಅವನ ಹೆಸರು ಹೇಳುದು ಬೇಡ ಅಂತ
ಹಾ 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 ಆಗ್ಲಿ ಆಗ್ಲಿ ಒಳ್ಳೇದು.
ನಾನು ಕೆಲವು ವಿಷಯ ಎಲ್ಲ ಹೇಳಿದೆ.
ಹ್ಮ್ ಹ್ಮ್
ಆ ಆದ್ರಿಂದ ಅವ್ರ ಹೆಸರು ಈಗ ಹೇಳುವುದೇ ಇಲ್ಲ.
ಹ್ಮ್ ಹ್ಮ್ ಆಗ್ಲಿ ಆಗ್ಲಿ.
ಆ ಅದು ಖುಷಿ.
ಮತ್ತೆ ನೀವು ಬೇರೆ ಪಾತ್ರವನ್ನು ಮಾಡಲು ಬಯಸಿದ್ದುಂಟಾ?
ಹೌದು, ಈಗ ಮಂದರ್ತಿ ರಘುವಣ್ಣ ಬೋಶೆಟ್ರು ಮಾಡುವಂತ ವೇಷ ಹುಡುಗಾಟಿಗೆಲ್ಲ ಯಾಕೆ ನನ್ನ ಹತ್ರ ಆಗುದಿಲ್ಲ?
ಹ್ಮ್ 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 ಹಾ ಹಾ
ಆ ಒಂಥರ ಆ ತರದ ಹುಮ್ಮಸ್ಸ ಇದ್ದಿತ್ತು ನನಗೆ, ಮಾಡ್ತೇನೆ ಆ ವೇಷ ನಾನು ಮಾಡ್ತೇನೆ ಅಂತ.
ಹ್ಮ್ ಹ್ಮ್ ಹಾಗೆ ಹಾಗೆ
ಒಂದು ಕೊಳವಾಡಿನ ಮೇಳದಲ್ಲಿ ನಾನು ಇದ್ದಿದ್ದೆ, ಮಾಳ್ಕೋಡು ಜಗದೀಶ್ ಹೆಗಡೆ ಅಂತ, ಆ ಮತ್ತೆ ಹೆಮ್ಮಾಡಿ ರಾಮ ರಾಮ ಪೂಜಾರರು ಅಂತ ಇದ್ದು ಮೇಳ ಅದು.
ಹಾ ಹಾ ಹ್ಮ್ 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 ಹ್ಮ್
ನಾನು ಅದೇ ಮೇಳದಲ್ಲಿ ಇದ್ದೇನೆ. ಆ ಜಗದೀಶ್ ಹೆಗಡೆ ಏನ್ ಮಾಡಿದ್ರು, ಆ ಶನೀಶ್ವರ ಮಹಾತ್ಮೆ ಹೇಳಿ ತನ್ನ ಹತ್ರ ಕಾರ ತಕೊಂಡ್ ಬರ್ಲಿ ಅಂತ ಮಂದಾರ್ತಿದ ಹತ್ತು ಕಿಲೋಮೀಟರ್ ಒಳಗೆ ಒಣ ಕೊಡ್ಲಂದೇಳಿ ಇತ್ತು.
ಏನು ಹ್ಮ್ ಹ್ಮ್
ಅಲ್ಲಿ ಹೋಗಿ ಒಬ್ಬರು ಭಟ್ರ ಮನೇಲಿ ಮಲ್ಕೊಂಡ್ರು.
ಹ್ಮ್
ಆಗ ಆಗಿನ ಕಾಲದಲ್ಲಿ ಕಾರ್ ಗೀರಿನ ವ್ಯವಸ್ಥೆ ಎಲ್ಲ ಇಲ್ಲ, ಬೈಂದೂರಲ್ಲೇ ಇದು, ಕೊಳವಾಡಿ ದೇವಸ್ಥಾನದಲ್ಲೇ ಆದದ್ದು.
ಹ್ಮ್ ಹ್ಮ್ ಹಾ
ಕಡೆಗೆ ಅವರು ಚಿಕನ್ ಸಾರ್ ಚಂದ್ರಶೇಖರ್ ಅಂತ ಅವ್ರು ಮೇಳ ವಹಿಸ್ಕೊಂಡದ್ದು.
ಹ್ಮ್
ಇವರು ಹೆಮ್ಮಾಡಿಯವರು ಮತ್ತೆ ಅವರೆಲ್ಲ ಹೇಳಿದ್ರು, ಮರೆ ಒಂದು ಶನಿ ಮಾಡ್ಕಾಯ್ತು ನೀನು.
ಹ್ಮ್
ಈಗ ನಾನೇ ಶನಿಯಾಗಿ ಬಿಟ್ಟೆ ಈಗ ನಿಮಗಂತೆ, ಮತ್ತೆ ಎಂತ ಹೇಳೋದು.
<laughs> ಅವತ್ತು ಆ ಪಾತ್ರವನ್ನು ಮಾಡಿದ್ರ?
ಆ ಪಾತ್ರ ಮಾಡಿದೆ ಕೊಳವಾಡಿ ದೇವಸ್ಥಾನದಲ್ಲಿ ಶನೀಶ್ವರ ಪಾತ್ರ ನಾನೇ ಮಾಡಿದೆ, ಮತ್ತೆಂತ ಮಾಡುದು.
ಹಾ ಹಾ
ಆ ಜಗದೀಶ್ ಹೆಗಡೆ ಬರ್ಲೇ ಇಲ್ಲ.
ಹಾ
ಹೆಮ್ಮಾಡಿ ರಾಮಚಂದ್ರನವರದ್ದು, ರಾಮ್ ಪೂಜಾರದವರದ್ದು ಇದು ವಿಕ್ರಮಾದಿತ್ಯ,
ಹಾಗೆ ಆಗ್ಲಿ, ಅನಿವಾರ್ಯ ಸಂದರ್ಭದಲ್ಲಿಯೂ ಪಾತ್ರವನ್ನು ತುಂಬಿಸುವ ಅರ್ಹತೆ ನಿಮ್ಮಲ್ಲಿ ಇದೆ ಅಂತ ಆಯ್ತು.
ಅದು ದೇವರು ಕೊಟ್ಟದ್ದು.
ಬಹಳ ಸಂತೋಷ.
ಹ
ಹಾಗೆ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ?
ನಿಮ್ಮ ಈ ಕಾರ್ಯಕ್ರಮದ ಬಗ್ಗೆ ಎಷ್ಟೆಷ್ಟು ಸಂತೋಷ ಅಲ್ಲ, ಯಾಕೆ ಗೊತ್ತಾ, ನಮ್ಮವರು ಇದನ್ನು ಹಮ್ಮಿಕೊಂಡಿದ್ರಲ್ಲ, ಆ ಇದ್ರಷ್ಟು ಖುಷಿ ಮತ್ತೆ ಯಾವುದು.
ಹಾ ಹಾ ಹ್ಮ್ ಹಾ ಹಾ
ಈಗ ನಾವೆಲ್ಲ ಇಲ್ಲದೆ ಇದ್ರೆ ಇಲ್ಲ ಉಡುಪಿಯೋ ಮಣಿಪಾಲೋ ಎಲ್ಲಿಗೋ ಇಂಥ ಸಂದರ್ಶನಕ್ಕೆ ಹೋಗ್ಬೇಕು.
ಹ್ಮ್
ಈಗ ನನಗೂ ಒಂದು ಕಲ್ತಾಗ ಆಯ್ತಿದೆ ಈಗ.
ಹಾ ಹಾ
ಯಾಕೆ ಗೊತ್ತಾ, ನಾನು ಅಲ್ಲೆಲ್ಲಾದ್ರೂ ಅವ್ರು ಕರೆದ್ರೆ ಯಾವ ರೀತಿ ಮಾತಾಡುದು ಅನ್ನೋದು ಈಗ ನನಗೆ ಈಗ ನಿಮ್ಮಲ್ಲಿಯೇ ಮಾತಾಡೋದ್ರಿಂದ ಗೊತ್ತಾಯ್ತಲ್ಲ, ಅಭ್ಯಾಸ ಆಯ್ತಲ್ಲ.
ಹ್ಮ್ ಅಭ್ಯಾಸವ. ಹಾ
ಅಭ್ಯಾಸ ಆದ್ರೆ ಮತ್ತೊಂದು ಮುಂದುವರ್ಸ್ಕೊಂಡು ಹೋಗುದಲ್ಲ.
ಹೌದು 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 ಹೌದು.
ಈಗ ರಂಗದಲ್ಲಿ ಹೋಗಿ ನಾವು ಒಂದು ಬಿಲ್ಲು ಕೋಲು ಅಥವಾ ಎದಿಯಾರುವ ವೀರಕಶೋ ಕಿರೀಟವೆಲ್ಲ ಕಟ್ಕೊಂಡು ಒಂದೆರಡು ಮಾತಾಡಿ ಬರ್ಲಕ್ಕ.
ಹ್ಮ್
ಅದೇ ಸಾಧಾರಣ ನಮ್ಮನ್ನು ನರಡಿ ಬೋಶೆಟ್ರು ಒಂದು ಭಾಷಣ ಮಾಡ್ತಾರೆ, ಯಾವುದು ಇದೇ ನಮ್ಮ ದೇ ಆಟ ಅದಲ್ಲ, ಅಭಿ ಅಭಿನಂದನೆ ಸಲ್ಲಿಸುದು ಅದು ಮಾಡ್ತಾರೆ.
ಹಾ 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 ಆಗುದಿಲ್ಲ.
ಅದೇ ನಾವೇ ಹೋಗಿ ನಮ್ಮ ಹತ್ರ ಆಗುದಿಲ್ಲ, ನಾವು ಕಿರೀಟ ಕಟ್ಕೊಂಡೆ ಹೋಗಿ ಅಂತ ಎರಡು ಮಾತಾಡ್ಲಿಕ್ಕೆ ನಿಮಗೆ ಮಾತಾಡ್ಬಹುದು.
ಪಾತ್ರದಲ್ಲಿ ಆದ್ರೆ ಮಾತಾಡ್ಬೋದು. ಹ್ಮ್
ಹೀಗೆ ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ನನ್ನ ಹತ್ರ ಸನ್ಮಾನ ಆಗಲ್ಲ ಎರಡು ಮಾತಾಡಿ ಅಂತ ಹೇಳ್ರಿ, ಮಾತಾಡೋಕೆ ಮಾತ್ರ ಆಗ್ಲಿಲ್ಲ.
ಹಾಗೆ ಹಾಗೆ ಬಹಳ ಸಂತೋಷ ಆಯ್ತು.
ಹಾಗೆ ಹಾ
ನಿಮ್ಮ ಯಕ್ಷ ಜೀವನ ಎನ್ನುವುದು ಸುಖವಾಗಿರ್ಲಿ ಎನ್ನುವುದಾಗಿ ಮಂದಾರ್ತಿ ಅಮ್ಮನಲ್ಲಿ ಬೇಡಿಕೊಳ್ಳುತ್ತಾ ಬಂದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ನಾನು ನಿಮಗೆ ಧನ್ಯವಾದವನ್ನ ಧನ್ಯವಾದವನ್ನು ಅರ್ಪಿಸುತ್ತಾ ಇದ್ದೇನೆ.
ಆಗ್ಲಿ ಆಗ್ಲಿ, ಸಂತೋಷ.
ಆಯ್ತಾಯ್ತು.
ಪ್ರಿಯ ವೀಕ್ಷಕರೇ, ಇಲ್ಲಿ ತನಕ ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮವನ್ನ ಕಂಡ ನಿಮಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮನವು ಅರಳಿತು ಅರಳಿತು.